ಸ್ನೇಹಿತರೆ ನಮಸ್ಕಾರ, ಅಭಿಯಾನ ನ್ಯೂಸ್ಗೆ ಸ್ವಾಗತ. ಭ್ರಷ್ಟಾಚಾರ, ಭಾರತದ ತುಂಬೆಲ್ಲ ಭ್ರಷ್ಟಾಚಾರ. Abhiyana News ತನ್ನ ಪರಿಧಿಯಲ್ಲಿ, ತನ್ನ ಪರಿಮಿತಿಯಲ್ಲಿ, ಇತಿಮಿತಿಯಲ್ಲಿ ಭ್ರಷ್ಟಾಚಾರದ ವಿರುದ್ಧ ಡಂಗೂರ ಸಾರಿದೆ, ಸಮರ ಸಾರಿದೆ. ಸ್ನೇಹಿತರೆ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಭ್ರಷ್ಟ ಅಧಿಕಾರಿಗಳು ಅವರು ಮಾಡಿರ್ತಕ್ಕಂಥ ಆಸ್ತಿ, ಅವರು ಮಾಡ್ತಾ ಇರ್ತಕ್ಕಂಥ ಅವ್ಯವಹಾರ, ಅದು ಯಾವುದೇ ಕ್ಷೇತ್ರ ಇರಬಹುದು, ಅದು ಪೊಲೀಸ್ ಇಲಾಖೆ ಇರಬಹುದು, ಅದು ಸಬ್ ರಿಜಿಸ್ಟ್ರಾರ್ ವಿಭಾಗ ಇರಬಹುದು, ಅದು ಬ್ಯಾಂಕ್ಗಳಿರಬಹುದು, ಅದು ಕಾರ್ಪೊರೇಷನ್ ಇರಬಹುದು, ಯಾವುದೇ ಸಂಸ್ಥೆಗಳ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಯಾವುದೇ ಅಧಿಕಾರಿ ಭ್ರಷ್ಟಾಚಾರವನ್ನು ಮಾಡುತ್ತಿದ್ದರೆ, PWD ಡಿಪಾರ್ಟ್ಮೆಂಟಲ್ಲಿರಬಹುದು, ಯಾವುದೇ ಕನ್ಸ್ಟ್ರಕ್ಷನ್ಸ್ ಇರಬಹುದು, ಕಾಮಗಾರಿಗಳಲ್ಲಿ ಇರಬಹುದು, ಭ್ರಷ್ಟಾಚಾರ ಮತ್ತು ಕಳಪೆ ಗುಣಮಟ್ಟದ ಕೆಲಸಗಳು ಕಂಡುಬಂದಲ್ಲಿ ನೀವು ಅಭಿಯಾನ ನ್ಯೂಸ್ಗೆ ಮಾಹಿತಿಯನ್ನು ನೀಡಬಹುದು. ನಿಮ್ಮ ಒಂದು ವಿಳಾಸವನ್ನು, ಗುರುತನ್ನು ನಾವು ಸೀಕ್ರೆಟ್ ಆಗಿ ಇಡ್ತೀವಿ ಅಂತಕ್ಕಂಥದ್ದನ್ನು ನಿಮಗೆ ಭರವಸೆ ನೀಡ್ತಾ ಇದ್ದೀವಿ. ಮತ್ತು ಭ್ರಷ್ಟಾಚಾರವನ್ನುವುದು ಭಾರತದ ಮೂಲೆ ಮೂಲೆಗಳಲ್ಲಿ, ಇಂಚಿಂಚುಗಳಲ್ಲಿ ತಲುಪಿ ಜನಜೀವನವೇ ಅಸ್ತವ್ಯಸ್ತವಾಗುವಂತೆ ಮಾಡಿದೆ. ನೀವು ಹಲವಾರು ರೀತಿಯಲ್ಲಿ ಭ್ರಷ್ಟಾಚಾರವನ್ನು ಮಟ್ಟ ಹಾಕಬಹುದಾಗಿದೆ ಒಬ್ಬ ಸಿಟಿಸನ್ ಆಗಿ. ಮೊದಲನೇದಾಗಿ, ಯಾವುದೇ ಭ್ರಷ್ಟಾಚಾರ ನಡೀತಾ ಇದ್ದಿದ್ದು ತಮ್ಮ ಗಮನಕ್ಕೆ ಕಂಡು ಬಂದಲ್ಲಿ ನೀವು ಸಂಬಂಧಪಟ್ಟಂಥ ಲೋಕಾಯುಕ್ತ ಕಚೇರಿಗೆ ಪತ್ರ ಮುಖೇನ ಮಾಹಿತಿಯನ್ನು ತಿಳಿಸಬಹುದು. ನಿಮ್ಮ ಗುರುತನ್ನು ನಿಮಗೆ ತಿಳಿಸೋದಕ್ಕೆ ಇಷ್ಟ ಇಲ್ಲ ಅಂದರೆ ಅದನ್ನು ದಾಖಲು ಮಾಡದೆ ಒಂದು ಮೂಗರ್ಜಿಯಂತೆ ಬರೆಯಬಹುದು. ಪತ್ರಿಕಾ ವಿಭಾಗಗಳಿಗೆ ನಿಮ್ಮ ಒಂದು ಏನು ಮಾಹಿತಿ ಸಿಕ್ಕಿರುತ್ತೆ ಆ ಮಾಹಿತಿಗಳನ್ನು ತಲುಪಿಸಬಹುದಾಗಿದೆ. ಸೊ ಮೊದಲನೇದಾಗಿ ನಾನು ಇಲ್ಲಿ ಹಂತ ಹಂತವಾಗಿ ಹೇಗೆ ಒಂದು ಭ್ರಷ್ಟ ಅಧಿಕಾರಿಯನ್ನು, ಹೇಗೆ ಒಂದು ಭ್ರಷ್ಟಾಚಾರದ ಒಂದು ಸರಪಳಿಯನ್ನು ಬ್ರೇಕ್ ಮಾಡಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ, ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿಸ್ಕೊಳ್ಳೋದಕ್ಕೆ ಹೋದರೆ, ಒಂದು CR ಇರಬಹುದು, ಒಂದು ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಥ ಲೈಸೆನ್ಸ್ ಇರಬಹುದು, ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಒಂದು ಇಲಾಖೆಗೆ ಹೋದಾಗ, ಒಂದು ಕಚೇರಿಗೆ ಹೋದಾಗ ಅಲ್ಲಿ ನಿಮ್ಮ ಕೆಲಸಗಳು ನಿಧಾನವಾದರೆ, RTOದಲ್ಲಿರಬಹುದು, ನಿಮ್ಮ ಕೆಲಸಗಳು ನಿಧಾನವಾದರೆ ಆತ ಅಥವಾ ಆಕೆ ಲಂಚಕ್ಕಾಗಿ ನಿಮ್ಮನ್ನು ಬೇಡಿಕೆ ಇಟ್ಟರೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನೀವು ಮೊದಲಿಗೆ ಮಾಡಬೇಕಾದ್ದು ಆ ಒಂದು ಅಧಿಕಾರಿಯ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಆತನ ಹೆಸರು, ಆತನ ಹುದ್ದೆ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿಕೊಂಡು, ಸಂಬಂಧಪಟ್ಟ ವ್ಯಕ್ತಿಯ ಒಂದು ಫೋಟೋವನ್ನು ಕಲೆಕ್ಟ್ ಮಾಡಿಕೊಂಡು, ಆತ ಲಂಚಕ್ಕಾಗಿ ಬೇಡಿಕೆ ಇಟ್ಟರೆ ಒಪ್ಪಿಕೊಂಡು, ಇಂಥ ದಿನ ಕೊಡ್ತೀನಿ ಅಂತ ಒಪ್ಪಿಕೊಂಡು, ಆ ವ್ಯಕ್ತಿಯ ಮಾಹಿತಿಯನ್ನು ನೀವು ಹತ್ತಿರದ ಲೋಕಾಯುಕ್ತ ಇಲಾಖೆಗೆ ತೆಗೆದುಕೊಂಡು ಹೋಗಿ ಈ ರೀತಿಯ ವಿವರಗಳನ್ನು ಅವರಿಗೆ ನೀಡಬೇಕಾಗಿದೆ. ಆ ವಿವರಗಳನ್ನು ತೆಗೆದುಕೊಳ್ಳುವ ಲೋಕಾಯುಕ್ತ ಅಧಿಕಾರಿಗಳು ಎಂಥ ಸಂದರ್ಭದಲ್ಲಿ, ಯಾವ ಸಮಯದಲ್ಲಿ ನೀವು ಹಣವನ್ನು ನೀಡ್ತೀರಾ, ಹೇಗೆ ನೀಡಬೇಕು, ಎಲ್ಲ ಮಾರ್ಗದರ್ಶನವನ್ನು ನಿಮಗೆ ಕೊಡ್ತಾರೆ. ಆ ಮಾರ್ಗದರ್ಶನವನ್ನು ನೀವು ಪಾಲಿಸಿದರೆ ಒಂದು ನಿಮ್ಮ ಕೆಲಸವೂ ಆಗುತ್ತದೆ, ಎರಡನೇದು ನಿಮ್ಮನ್ನು ಯಾರು ಲಂಚಕ್ಕಾಗಿ ಒತ್ತಾಯ ಮಾಡ್ತಾರೆ ಅವರ ಬಂಧನವಾಗುತ್ತದೆ ಮತ್ತು ಜೀವನದಲ್ಲಿ ನೀವು ಇನ್ನು ಮುಂದೆ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಯಾವುದೇ ಲಂಚವನ್ನು ಕೊಡದೆ ಕೆಲಸವನ್ನು ಮಾಡಿಸಿಕೊಂಡು ಬರುವಂತಹ ಒಂದು ಆತ್ಮಸ್ಥೈರ್ಯವನ್ನು ಬೆಳೆಸಿಕೊಳ್ತೀರ ಇದ್ರ ಮೂಲಕ. ಮತ್ತು ಲಂಚ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವುದು ಕೇವಲ ಪತ್ರಕರ್ತರ, ಹೋರಾಟಗಾರರ ಅಥವಾ ಲೋಕಾಯುಕ್ತ ದಳದ ಅಥವಾ RTI ಕಾರ್ಯಕರ್ತರ ಕೆಲಸ ಮಾತ್ರ ಅಲ್ಲ. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಈ ಒಂದು ನಮ್ಮ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ಒಂದು ಮಾರಕ ಪಿಡುಗಿನಂತೆ ಹೋಗಲಾಡಿಸಬೇಕಾಗ್ತದೆ. ಅದಾಗಲಿಲ್ಲ ಅಂದರೆ ನಮ್ಮ ಸಮಾಜ ವ್ಯವಸ್ಥೆ ದಿನೇ ದಿನೇ ಕುಸಿಯುತ್ತಾ ಹೋಗ್ತದೆ. ಸೊ ಮೊದಲು ಮಾಡಬೇಕಾದ್ದು, ನೀವು ಯಾವುದೇ ವ್ಯಕ್ತಿಯು ನಿಮಗೆ ಲಂಚದ ಬೇಡಿಕೆಯನ್ನು ಇಟ್ಟರೆ ಆತನ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋಬೇಕು ಮತ್ತು ಮುಂದೆ ಆತನನ್ನು ಭೇಟಿ ಮಾಡೋದಕ್ಕೆ ಹೋದರೆ ಆಡಿಯೋ ರೆಕಾರ್ಡಿಂಗ್, ನಿಮ್ಮ ಮೊಬೈಲ್ನಲ್ಲಿ ಆಡಿಯೋ ರೆಕಾರ್ಡಿಂಗ್ ಆನ್ ಮಾಡ್ಕೋಬೇಕಾಗ್ತದೆ. ಸಾಧ್ಯ ಆದರೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೋಬೇಕಾಗ್ತದೆ. ಇದರ ಜೊತೆಗೆ ಯಾರೇ ನಿಮಗೆ ಲಂಚದ ಬೇಡಿಕೆಯನ್ನು ಇಟ್ಟರೂ ಲೋಕಾಯುಕ್ತಕ್ಕೆ ಅವರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಯಾವುದೇ ಭಯವಿಲ್ಲದೆ ಧೈರ್ಯವಾಗಿ ನೀಡಬಹುದಾಗಿದೆ. ಈ ದಿನ ಇವತ್ತು ನಿಮಗೆ ಗೊತ್ತಿರಲಿಕ್ಕಿಲ್ಲ, ಹಲವಾರು ಸಂಸ್ಥೆಗಳಲ್ಲಿ ನೀವು ಕಂಡು ಕೇಳರಿಯದ ವಿಧಾನಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಸೊ Abhiyana News ಈ ಎಲ್ಲ ಒಂದು ಭ್ರಷ್ಟಾಚಾರದ ವಿರುದ್ಧ ನಿಂತುಕೊಳ್ಳೋದಕ್ಕೆ ರೆಡಿ ಇದೆ. ನೀವು ಭ್ರಷ್ಟಾಚಾರಕ್ಕೆ ಒಳಗಾಗಿದ್ದರೆ, ನಿಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದ್ದರೆ, ನಿಮ್ಮ ಮೇಲೆ ಲಂಚಕ್ಕಾಗಿ ಬೇಡಿಕೆ ಅನ್ನೋದು ಬೀಳ್ತಾ ಇದ್ದರೆ, ನೀವು ಮಾಡಬಹುದಾದಂಥ ಒಂದು ಕೆಲಸ, ನಮ್ಮ ಅಭಿಯಾನ ಟೀಮ್ಗೆ ಮಾಹಿತಿಯನ್ನು ನೀಡಬಹುದು. ಎರಡನೇದಾಗಿ, ನಿಮ್ಮ ಮನೆಯ ಹತ್ತಿರದ ಪತ್ರಕರ್ತರನ್ನು ಮೀಟ್ ಆಗಬಹುದು. ಮೂರನೇದಾಗಿ, ನಿಮ್ಮ ಮನೆಯ ಹತ್ತಿರ ಲೋಕಾಯುಕ್ತ ಕಚೇರಿಯನ್ನು ಮೀಟ್ ಆಗಬಹುದು. ನಿಮ್ಮ ಮನೆಯ ಹತ್ತಿರ ಇರುವಂಥ RTI ಕಾರ್ಯಕರ್ತರನ್ನು ಮೀಟ್ ಆಗಬಹುದು. ಆದರೆ ಹೇಳ್ತೀನಿ ತಿಳ್ಕೊಳ್ಳಿ, ಭ್ರಷ್ಟಾಚಾರ ಲಂಚಾವತಾರಕ್ಕೆ ಮಾತ್ರ ತಲೆ ಬಗ್ಗಿಸಬೇಡಿ. ನಾವು ಷಂಡರಾಗಿ ಹುಟ್ಟಿಲ್ಲ ಈ ಭೂಮಿಯಲ್ಲಿ, ಷಂಡತನಕ್ಕಾಗಿ ಹುಟ್ಟಿಲ್ಲ. ಎದೆ ಎತ್ತಿ ಧೈರ್ಯವಾಗಿ ಬದುಕೋಕ್ಕೋಸ್ಕರ ಹುಟ್ಟಿದ್ದೇವೆ. ನಮ್ಮ ಮೇಲೆ ನಡೀತಾ ಇರ್ತಕ್ಕಂಥ ಅನ್ಯಾಯವನ್ನು ನಾವೇ ಪ್ರತಿರೋಧಿಸಲಿಲ್ಲ ಅಂದರೆ, ನಾವೇ ಸರಿ ಮಾಡಿಕೊಳ್ಳಿಲ್ಲ ಅಂದರೆ, ನಿಜ ಹೇಳ್ತೀನಿ ಸ್ನೇಹಿತರೆ, ನಾವು ಬದುಕಿದ್ದು ವ್ಯರ್ಥ. ಈ ಷಂಡ ಜೀವನ ನಮ್ಮ ಭಾರತೀಯರಿಗೆ ಬೇಕಾ? ರಸ್ತೆ ರಸ್ತೆಗಳಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ನೋಡಿ ಷಂಡರಂತೆ ಬದುಕ್ತಾ ಇರ್ತಕ್ಕಂಥ ನಾವು ನಿಜಕ್ಕೂ ಈ ದೇಶದ ಹೋರಾಟಗಾರರ ಒಂದು ಪ್ರಯತ್ನಕ್ಕೆ ಅನಿಷ್ಟಗಳು. ಭ್ರಷ್ಟಾಚಾರದ ವಿರುದ್ಧ ನಾವೆಲ್ಲರೂ ಹೋರಾಡಲೇಬೇಕಾಗಿದೆ. ಯಾವುದೇ ಲಂಚ, ಯಾವುದೇ ಭ್ರಷ್ಟಾಚಾರ, ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡು ಬಂದಲ್ಲಿ ನೀವು ನಮ್ಮ ಕಮೆಂಟ್ ಸೆಕ್ಷನ್ಗೆ ಮಾಹಿತಿಯನ್ನು ಹಾಕಿ. ನೀವು ನಮ್ಮ ಸಂಸ್ಥೆಗೆ ನೀವು ಮಾಹಿತಿಯನ್ನು ಕಳಿಸಿ. abhiyananews@gmail.com, abhiyananews@gmail.com, ABHIYANA Abhiyana News NEWS@gmail.comಗೆ ಎಲ್ಲ ಮಾಹಿತಿಯನ್ನು ನೀಡಿ. 100% ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ. 100% ಅವರ ಮಾಹಿತಿಗಳನ್ನು ತಲುಪಿಸಬೇಕಾದವರಿಗೆ ತಲುಪಿಸ್ತೀವಿ. ಅವರನ್ನು ರಹಸ್ಯ ಕಾರ್ಯಾಚರಣೆ ಮಾಡೋದ್ರ ಮೂಲಕ ರಸ್ತೆಗೆಳಿತೀವಿ ಅಂತ ಹೇಳ್ತಾ, Abhiyana News ಈಗಾಗಲೇ ಹಲವಾರು ಇವತ್ತೇನು ರಸ್ತೆಗೆ ಬಂದಿದೆ ಹಗರಣಗಳು, ಅದನ್ನು ರಹಸ್ಯವಾಗಿ ಕಾರ್ಯಾಚರಣೆ ಮಾಡಿ ಸೂಕ್ತ ವ್ಯಕ್ತಿಗಳಿಗೆ ಮಾಹಿತಿಯನ್ನು ಕೊಡ್ತಾ ಬಂದಿದೆ. ಆ ಮಾಹಿತಿಗಳೆಲ್ಲ ನಿಮ್ಮ ರೀತಿ ಕೇಳುಗರು ನೋಡುಗರು ಕಳಿಸಿದ್ದಂಥ ಮಾಹಿತಿಯನ್ನು ನಾವು ವೆರಿಫೈ ಮಾಡಿ ಸಂಬಂಧಪಟ್ಟಂಥ ಹೋರಾಟಗಾರರಿಗೆ, ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಕಳಿಸ್ಕೊಟ್ಟಿದ್ದೀವಿ. ಇದು ನಮ್ಮ ಕಮಿಟ್ಮೆಂಟ್. Abhiyana News ಭ್ರಷ್ಟಾಚಾರದ ವಿರುದ್ಧ ಎಂದೆಂದಿಗೂ ಕೂಡ ಸಮರ ನಿಲ್ಲಿಸುವುದಿಲ್ಲ. ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನವಾಗಿ ಹೋರಾಡೋಣ, ಭ್ರಷ್ಟಾಚಾರವನ್ನು ಮಟ್ಟ ಹಾಕೋಣ. ಕಳಪೆ ಕಾಮಗಾರಿಗಳಿರಬಹುದು, ನಿಮ್ಮ ಊರಿನ ಶಾಲೆಗಳ ದುಸ್ಥಿತಿ ಇರಬಹುದು, ಎಲ್ಲವನ್ನು ನಮಗೆ ವಿಡಿಯೋ ಮಾಡಿ ಕಳಿಸಿ. ಎಲ್ಲವನ್ನು ವಿಡಿಯೋ ಮಾಡಿ ಕಳಿಸಿ. abhiyananews@gmail.comಗೆ ನೀವು ಕಳಿಸಿಕೊಟ್ರೆ ಇಂಚಿಂಚು ಅದನ್ನು ನಾವು ವೆರಿಫೈ ಮಾಡಿ, ಅದನ್ನು ಮಾಹಿತಿಯನ್ನು ಕಲೆ ಹಾಕಿ ಅದನ್ನು ನಮ್ಮ ಚಾನಲ್ನಲ್ಲೂ ಪ್ರಸ್ತುತಪಡಿಸ್ತೀವಿ ಮತ್ತು ಸಾಧ್ಯ ಆದರೆ ಅವರನ್ನು ಸಂಬಂಧಪಟ್ಟಂಥ ವಿಚಾರಣೆಗೆ ಕೋರ್ಟ್ಗೆ ಕೂಡ ಎಳಿತೀವಿ, ಮೇಲಧಿಕಾರಿಗಳ ಮುಂದೆ ತಂದು ನಿಲ್ಲಿಸ್ತೀವಿ. ಅವರನ್ನು ತಪ್ಪು ಮಾಡಿದ್ದರೆ ಪಾಠ ಕಲಿಸುವಂತೆ ನೀವು ಕೊಟ್ಟಂಥ ಮಾಹಿತಿಯನ್ನು ನಾವು ಬಳಸ್ಕೊಳ್ತೇವೆ. ಧನ್ಯವಾದಗಳು. ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ. Abhiyana News ನಿಮ್ಮ ಸ್ನೇಹಿತರಿಗೂ ಕೂಡ ಈ ಮಾಹಿತಿಯನ್ನು ರವಾನೆ ಮಾಡಿ. ಭ್ರಷ್ಟಾಚಾರವನ್ನು ನಮ್ಮ ಕೈಲಾದಷ್ಟು ನಿಲ್ಲಿಸೋಣ, ಮಟ್ಟ ಹಾಕೋಣ. ಧನ್ಯವಾದಗಳು. Abhiyana News, ಸ್ಪಷ್ಟ ಮಾಹಿತಿ, ನಿಖರ ಸುದ್ದಿಗಾಗಿ Abhiyana News.